Thank you police ಬಗ್ಗೆ ಅಷ್ಟು ಕಾಳಜಿ ಇಟ್ಕೊಂಡದಕ್ಕೆ. ದಯವಿಟ್ಟು ನಿಮ್ಮ ಹತ್ರ ಮಾತಾಡುವ, ನಿಮ್ಮ ಹತ್ರ ಒಳ್ಳೆಯದಿರುವ ಪೊಲೀಸರ ಒಂದು ಒಲವನ್ನು ಇಟ್ಕೊಂಡಿರಿ, ಅವರಿಗೆ ಇನ್ನೂ ಧೈರ್ಯ ಕೊಡಿ. ನೀವು ಇಲಾಖೆಯಲ್ಲಿ ಹೀಗೆ ಇದ್ದು ಸಾರ್ವಜನಿಕರಿಗೆ ಉಪಕಾರ ಮಾಡಿ, ಎಲ್ಲೂ ನೀವು ತಪ್ಪೆಸಗಬೇಡಿ ಅಂತೇಳಿ ನೀವು ಅವರಿಗೆ ಮನದಟ್ಟು ಮಾಡಿ, ನೀವು ಹೇಳಿ ನಿಮಗೆ ನಾವು ಇದ್ದೇವೆ ಸರ್ ಜೊತೆಯಲ್ಲಿ, ನಿಮಗೆ ಎಲ್ಲಿ ಏನು ಸಹಾಯ ಬೇಕು ನಾವು ಮಾಡ್ತೇವೆ. ದಯವಿಟ್ಟು ಎಲ್ಲ ಪೊಲೀಸರು ಒಂದು ಸಾರ್ವಜನಿಕ ರಂಗ ಅಂದ್ರೆ ಎಲ್ಲರ ಜೊತೆಗೆ ಒಳ್ಳೆದರಲ್ಲಿ ಇರುವ ರೀತಿಯಲ್ಲಿ ಇರಬೇಕು. ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡುವಂಥದ್ದೇ ದೊಡ್ಡ ವಿಷಯ ಅಲ್ಲ, ನಿಮ್ಮ ಮನೆಯಲ್ಲಿಯೇ ಸರಿ ಮಾಡುವಂಥ ತುಂಬಾ ವಿಷಯಗಳಿದೆ. ಇವತ್ತು ಅದೆಲ್ಲ ಠಾಣೆಗೆ ಬರ್ತಾ ಇದೆ. ಅದನ್ನು ದಯವಿಟ್ಟು ಹಿರಿಯರಲ್ಲಿ ಮಾತಾಡಿ, ಊರಲ್ಲಿ ಸ್ವಲ್ಪ ಗೊತ್ತಿದ್ದವರ ಹತ್ರ ಮಾತಾಡಿ. ಎಲ್ಲ ಮನೆಯಲ್ಲಿ ಸಾಸು ಅಂದದನ್ನೆಲ್ಲ ಮಕ್ಕಳ ಮೇಲೆ, ತಂದೆಯ ಮೇಲೆ ಕಂಪ್ಲೇಂಟ್ ಕೊಡುವಂಥದ್ದನ್ನು ಸ್ವಲ್ಪ ನಿಲ್ಲಿಸಿ, ಮನೆಯಲ್ಲೇ ಅದಕ್ಕೆ ಪರಿಹಾರ ಕಂಡುಕೊಳ್ಳಿ. ಒಬ್ರು ಮಾತಾಡುವಾಗ ಒಬ್ರು ಶಾಂತ ಚಿತ್ತರಿಂದಾಗಿ ಕೇಳಿ, ಆಗಲೇ ಸೊಲ್ಯೂಷನ್ ಸಿಗ್ತದೆ. ಇಬ್ರು ಮಾತಾಡಿದ್ರೆ ಯಾರಿಗೂ ಸೊಲ್ಯೂಷನ್ ಸಿಗೋದಿಲ್ಲ. ಆದ್ದರಿಂದ ದಯವಿಟ್ಟು ಮನೆಯೊಳಗಿನ ಎಲ್ಲ ವಿಷಯಗಳನ್ನು ಠಾಣೆಯವರೆಗೆ ತರಬೇಡಿ. ಅನ್ಯಾಯವಾದಾಗ ಆದರೆ ಸುಖ ಸುಮ್ಮನೆ ಮನೆಯ ಎಲ್ಲ ವಿಚಾರಗಳಿಗೆ ಠಾಣೆಗೆ ಬಂದು ಕಂಪ್ಲೇಂಟ್ ನೀಡುವಂತ ಪರಿಪಾಠವನ್ನು ಬೆಳೆಸ್ಕೊಳ್ಬೇಡಿ. ಇದಕ್ಕೆ ಪ್ರವೋಕ್ ಮಾಡುವವರಿದ್ದಾರೆ, ಹೋಗಿ ಕಂಪ್ಲೇಂಟ್ ಕೊಡಿ ಅಂತೇಳಿ. ದಯವಿಟ್ಟು ಅವರು ಇದನ್ನು ಮಾತಲ್ಲಿ ಸರಿ ಮಾಡಿಸಿ, ಅಲ್ಲೇ ನಿಲ್ಲಿಸಿ. ಅದು ಒಂದೇ ಪರಿಹಾರ ಅಲ್ಲ, ಅದು ನಮ್ಮ ಕುಟುಂಬ ಎರಡಾಗ್ಲಿಕ್ಕೂ ಕಾರಣ ಆಗ್ತದೆ. ದಯವಿಟ್ಟು ಮನೆಯಲ್ಲೇ ಮನೆಯ ವಿಚಾರಗಳನ್ನು ಸರಿ ಮಾಡಿಕೊಳ್ಳಿ.
ಬಹಳ ಒಂದು ಅರ್ಥಪೂರ್ಣವಾದ ಸೂಚನೆ ಸರ್. ನಿಜವಾಗಿಯೂ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅಂತ ಹೇಳ್ತಾರೆ. ನಿಜವಾಗಿಯೂ ಇವತ್ತಿನ ಕಾಲಘಟ್ಟದಲ್ಲಿ ಚಿಕ್ಕ ಚಿಕ್ಕ ಸಾಸಿವೆ ಸಿಪ್ಪೆ ಅಂತ ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಮುನಿಸು ಮಾಡಿಕೊಳ್ಳೋದು, ಅದರಲ್ಲಿ ಅದು ದೊಡ್ಡದಾಗಿ ಹೋಗ್ತಾ ಇರೋದು. ಇಬ್ಬರಲ್ಲಿ ಒಬ್ಬರಾದರೂ ಸುಮ್ಮನೆ, ಇಬ್ಬರು ಕೂಡ ನಾನು ಮೇಲು ನಾನು ಮೇಲು ಅಂತ ಬಂದ್ರೆ ಅಲ್ಲಿ ಪ್ರಯೋಜನ ಇಲ್ಲ, ಮತ್ತೆ ಅತಿರೇಕಕ್ಕೆ ಹೋಗ್ತದೆ, ಮತ್ತೆ ಸಮಸ್ಯೆಗಳು ಹಲವಾರು ರೀತಿಯಲ್ಲಿ ಕಾಡಬಯಸ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಯುವ ಪೀಳಿಗೆಯಲ್ಲಿ ಸಂಸಾರಕ್ಕೆ ಒಂದು ಸಲಹೆ ಸರ್, ಯಾವ ರೀತಿ? ಯಾಕಂದ್ರೆ ಗಂಡನಿಂದಲೂ ತಪ್ಪಾಗಿರ್ಬೋದು, ಹೆಂಡತಿಯಿಂದಲೂ ತಪ್ಪಾಗಿರ್ಬೋದು. ಎರಡು ಜನರ ಕೈ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಶಕ್ತಿ ಬರ್ತದೆ. ಒಂದು ಗಾಡಿಗೆ ಎರಡು ಚಕ್ರ ಇದ್ದಂತೆ ಇಬ್ಬರು ದೋಣಿ ಎರಡು ಚಕ್ರ ಸಾಗಿದರೆ ಮಾತ್ರ ಜೀವನ, ಅದಕ್ಕೆ ಒಂದು ಪಯಣದಲ್ಲಿ ಒಂದು ಸುಖಾಂತ್ಯ ಅಂತ ಇರ್ತದೆ. ನಿಜವಾಗಿಯೂ ಗಂಡ ಹೆಂಡಿರ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಚಿಕ್ಕ ಚಿಕ್ಕ ವಿಷಯಗಳನ್ನು ದೊಡ್ಡದಾಗಿ ಮಾಡಿಕೊಳ್ಳಬಾರದು ಅಂತ ಆ ಒಂದು ಸಲಹೆ ನಿಜವಾಗಿಯೂ ಪ್ರೇರಣವಾಗಿದೆ ಸರ್. ಇದರ ಬಗ್ಗೆ
ಹೌದು, ನೀವು ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅಂತ ಹೇಳಿದ್ರಿ.
ಹೌದು, ಮಾತು ಮಾತು
ಇದು ಎಲ್ಲರ ಮನೆಯಲ್ಲಿ ಇದು ನಡೀತಿತ್ತು.
ನಡೆಯುತ್ತಿತ್ತು.
ಆದ್ರೆ ಈಗ ಗಂಡ ಹೆಂಡಿರ ಜಗಳ ಉಂಡು ಮಲಗುವುದಕ್ಕಿಂತ ಮುಂಚೆ ಠಾಣೆಗೆ ಬಂದಿರ್ತದೆ.
ಹೌದು, ಬಂದಿತ್ತು.
ಖಂಡಿತ ಖಂಡಿತ.
ಇದು ಪಕ್ಕದಲ್ಲಿ, ಅಕ್ಕಪಕ್ಕದಲ್ಲಿ ಎಲ್ಲರಿಗೂ ಗೊತ್ತಾಗ್ತದೆ.
ಹೌದೌದು, ಸತ್ಯ.
ಯಾವತ್ತು ಯಾರತ್ರ ಯಾರಾದ್ರೂ ಒಬ್ರು ತಗ್ಗಿ ಬಗ್ಗಿ ನಡೀಲೇಬೇಕು.
ಹೌದು.
ಅದು ಮದುವೆಗಿಂತ ಮುಂಚೆ ತುಂಬಾ ಜೋಕ್ಸ್ ಇರುತ್ತೆ.
ಹೌದು.
ಯಾಕಂತ ಹೇಳಿದ್ರೆ ಇನ್ನೊಂದು ಮದುವೆ ಆದವನಿಗೆ ತಮಾಷೆ ಮಾಡ್ಲಿಕ್ಕೆ, ಮದುವೆ ಆದ ಹುಡುಗಿಗೆ ತಮಾಷೆ ಮಾಡ್ಲಿಕ್ಕೆ ತುಂಬಾ ಒಳ್ಳೇದಾಗ್ತದೆ.
ಹೌದು.
ಮದುವೆ ಆದ ನಂತರ ನಮಗೆ ಯಾರು ತಮಾಷೆ ಮಾಡಬಾರದಾದ್ರೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕಾಗ್ತದೆ.
ಖಂಡಿತ.
ಅಂದ್ರೆ ಯಾವತ್ತು ಹುಡುಗಿಯರೇ ರೈಟ್, ಯಾವತ್ತು ಹುಡುಗರೇ ರೈಟ್ ಅಂತಲ್ಲ. ಬಟ್ ಇಬ್ರು ಸಹ ಒಂದು ತಗ್ಗಿ ಬಗ್ಗಿ ನಡೆಯುವಂತ ವ್ಯವಸ್ಥೆಗಳು ನಡಿಬೇಕು. ಈ ವ್ಯವಸ್ಥೆಗೆ ಪೂರಕವಾಗಿ ಹಿರಿಯರು, ನಮ್ಮ ಮಾರ್ಗದರ್ಶಿಗಳು ಅದಕ್ಕೆ ಸಪೋರ್ಟ್ ಮಾಡಬೇಕು. ಅದಕ್ಕೆ ಎಲ್ಲರೂ ಅದನ್ನು ಸೇರಿ ತಗ್ಗಿ ಬಗ್ಗಿ ನಡೆಯುವ ರೀತಿಯಲ್ಲೇ ಹುಡುಗಿಯರನ್ನು ಹುಡುಗರನ್ನು ರೆಡಿ ಮಾಡಬೇಕಾಗ್ತದೆ.
ಉತ್ತಮವಾದ ಸಲಹೆಯನ್ನು ಕೊಟ್ಟಿದ್ದೀರಾ ಸರ್. ಹಾಗೆ ನಮ್ಮ ಸಸ್ಯಶಾಲಿನವರು ಉತ್ತಮವಾದ ಒಂದು ಕಮೆಂಟ್ ಮಾಡಿದ್ದೀರಾ.